ಪ್ರಜ್ಞೆ ಇಲ್ಲದೆ ಇದ್ದ ಮೂರು ವರ್ಷದ ಮಗುವಿನ ಜೀವ ಉಳಿಸಿ ಗ್ರಾಮೀಣ ಭಾಗದಲ್ಲಿ ಉತ್ತಮ ಆಸ್ಪತ್ರೆ ಎಂಬ ಕೀರ್ತಿಗೆ ಪಾತ್ರವಾದ ಹೊಸಕೋಟೆಯ ಡಾಕ್ಟರ್ ವರದರಾಜು ಅವರ ಸ್ಪರ್ಶ ಆಸ್ಪತ್ರೆ ಹಾಗೂ ನ್ಯೂರೋ ಸೆಂಟರ್. ಹೌದು, ಗ್ರಾಮೀಣ ಭಾಗದಲ್ಲಿ ಗೋಲ್ಡನ್ ಅವರ ಎಂಬ ಉದ್ದೇಶದಿಂದ ಆಸ್ಪತ್ರೆ ತೆರೆದಿದ್ದು, ಅಪಘಾತವಾದ ಯಾವುದೇ ಸಂದರ್ಭದ ಒಂದು ಗಂಟೆ ಅವಧಿಯಲ್ಲಿ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿದರೆ ಅವರ ಜೀವ ಉಳಿಸುವ ಕೆಲಸವಾಗಬಹುದು. ಮನೆಯಲ್ಲಿ ಆಟವಾಡುತ್ತಿದ್ದ ಮೂರು ವರ್ಷದ ಮಗು ಕೆಳಗಡೆ ಬಿದ್ದ ಸಂದರ್ಭದಲ್ಲಿ, ಪ್ರಜ್ಞೆ ಇಲ್ಲದಿರುವ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಾದ ಮೂರು ದಿನದಲ್ಲಿ ಜೀವ ಉಳಿಸುವ ಕೆಲಸ ನಮ್ಮ ಆಸ್ಪತ್ರೆಯಲ್ಲಿ ನಡೆದಿದೆ. ಈ ನಿಟ್ಟಿನಲ್ಲಿ ಆಸ್ಪತ್ರೆ ಪ್ರಾರಂಭವಾದ ಕೆಲ ದಿನಗಳಲ್ಲಿಯೇ ಮೂವತ್ತಕ್ಕೂ ಅಧಿಕ ರೋಗಿಗಳು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದವರನ್ನು ಚಿಕಿತ್ಸೆ ನೀಡಲಾಗಿದೆ. ಈ ಆಸ್ಪತ್ರೆಗೆ ದುಡ್ಡಿಗೆ ಪ್ರಾಮುಖ್ಯತೆ ನೀಡದೆ ಚಿಕಿತ್ಸೆ ಎಂದು ಬಂದವರ ಜೀವ ಉಳಿಸುವುದು ನಮ್ಮ ಉದ್ದೇಶವಾಗಿದೆ. ಹೆದ್ದಾರಿಯಲ್ಲಿ ಅಪಘಾತ ನಡೆದ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಟ್ರಾಮಾ ಸೆಂಟರ್ಗೆ ಸೇರಿಸಿ ಆ ವ್ಯಕ್ತಿಯ ಅಟೆಂಡರ್ ಇಲ್ಲದಿದ್ದರೂ ಸರಿ ಹಣಕ್ಕೆ ಪ್ರಾಮುಖ್ಯತೆ ನೀಡದೆ ಆ ವ್ಯಕ್ತಿಯ ಜೀವ ಉಳಿಸುವ ಕೆಲಸ ಈಗಾಗಲೇ ನಮ್ಮ ಆಸ್ಪತ್ರೆಯಲ್ಲಿ ನಡೆಯುತ್ತಿದೆ ಎಂದು ವೈದ್ಯರಾದ ಡಾಕ್ಟರ್ ವರದರಾಜು ತಿಳಿಸಿದ್ದಾರೆ. Bureau report, N K S T four news, Hosakote.
ಮಾಡಿ ಮೇಲಿಂದ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಂದ ಬರಬೇಕಾದ್ರೆ ಸ್ಲಿಪ್ಪಾಗಿ ಸ್ಟೇರ್ಕೇಸ್ ಕಡೆ ಹಾಕಿರ್ತೀವಲ್ಲ, ಆ ಗ್ಯಾಪಲ್ಲಿ ಮಗು ಕೆಳಗೆ ಬಿದ್ದಿತ್ತು. ಕೆಳಗಡೆ ಗಾಡಿ ನಿಲ್ಸಿದ್ರು, ಗಾಡಿ ಮೇಲೆ ಬಿದ್ದು ಮಗು ಮತ್ತೆ ಫ್ಲೋರ್ ಮೇಲೆ ಬಿತ್ತು. ಸೊ ನಾವು ಆಚೆ ಇದ್ವಿ. ಆಗ ಮನೆ ಪಕ್ಕದವರು ಗೀತಾ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಅಲ್ಲೋದ್ರೆ ಇಲ್ಲ ಸರ್, ಇಲ್ಲಿ ರೆಫರ್ ಮಾಡಿದ್ದಾರೆ, ಸ್ಪರ್ಶ ರೆಫರ್ ಮಾಡಿದ್ದಾರೆ. ಅಲ್ಲಿಂದ ಬಂದ ತಕ್ಷಣ ಡಾಕ್ಟರ್ ರಿಯಾಜ್ ಅವರು, ವರದರಾಜ್ ಸರು, ತುಂಬ ನಾವು ಮಗು ಬದುಕುತ್ತೆ ಅನ್ನೋ ಭರವಸೆನೇ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಟ್ರೀಟ್ ಮಾಡಿಕೊಂಡು ಸಂಡೇ ಬಂದ ತಕ್ಷಣ ಎಮರ್ಜೆನ್ಸಿಲಿ ಡಾಕ್ಟರ್ಸ್ ಎಲ್ಲರನ್ನು ಕರೆಸ್ಕೊಂಡು ನೀಟಾಗಿ ಟ್ರೀಟ್ ಮಾಡಿ ಇವತ್ತು ಮಗು ನಮ್ಗೆ ಇವತ್ತು ಕೈಯಲ್ಲಿದೆ ಅಂದರೆ ವರದರಾಜ್ ಸರು, ಅಯ್ಯ ಸರ್ ಕಾರಣ.
ಸರ್, ಕಾನ್ಸೆಪ್ಟ್ ಹ್ಞೂ
ಜ್ಞಾನನೇ ಇರಲಿಲ್ಲ, ನಾವು ನಮ್ಗೆ ಗ್ಯಾರಂಟಿನೇ ಇರಲಿಲ್ಲ ಮಗು ಉಳಿಯುತ್ತೆ ಅಂತ.
ಹಾಂ
ಸೊ ಅಷ್ಟೆಲ್ಲ ಇದ್ದರೂ ಕೂಡ ಲಂಗ್ಸ್ಗೆ ಸ್ವಲ್ಪ ಬ್ಲಡ್ ಕೂಡ ಹೋಗಿದ್ದು ಅಂತ ಹೇಳಿದ್ರು. ಕ್ರಿಟಿಕ್ ಆ ಟೈಮಲ್ಲೇ ಅನಸ್ತೇಷಿಯಾ ಕೊಟ್ಟು ಟ್ರೀಟ್ ಮಾಡಿ ಮಗುನ I C you shift ಮಾಡಿ two days continuous I C you ಇತ್ತು ಮಗು. ನಿನ್ನೆ ಮಧ್ಯಾಹ್ನ ಶಿಫ್ಟ್ ಮಾಡಿದ್ರು. ತುಂಬ ಚೆನ್ನಾಗಿ ಕೇರ್ ಮಾಡಿಕೊಂಡ್ರು. ಇವತ್ತು ನಮ್ಮ ಮಗು ಇಲ್ಲಿದೆ ಅಂದರೆ ವರದರಾಜ್ ಸರ್.
ಎಷ್ಟು ದಿವಸ ಆಯಿತು ಸರ್?
ಸಂಡೇ ಮಧ್ಯಾಹ್ನ, ಇವತ್ತಿಗೆ ಮೂರು ದಿನ ಆಯಿತು.
ಮೂರು ದಿವಸಕ್ಕೆ ರಿಕವರ್ ಆಯಿತು.
ಹೌದು, ಇವತ್ತು ಡಿಸ್ಚಾರ್ಜ್ ಮಾಡಕ್ಕೆ ಹೇಳಿದ್ದಾರೆ ಆಲ್ರೆಡಿ. ಸೊ ಮೂರುವರೆ ಮೇಲೆ ಮಾಡಕ್ಕೆ ಹೇಳಿದ್ದಾರೆ.
ಓಕೆ,
ಮಗು ಆರಾಮಾಗಿದೆ. ಊಟ ತಿಂಡಿಯನ್ನು ಕೊಟ್ಟಿಲ್ಲ, ಜ್ಯೂಸ್ ಕೊಡೋಕೆ ಹೇಳಿದ್ದಾರೆ. ಮಗು ಎಳ್ನೀರು ಕುಡಿದಿದೆ, ಆರಾಮಾಗಿ ಓಡಾಡ್ತಿದೆ ಮಗು, ವಾಕ್ ಮಾಡ್ತಿದೆ. ಈಗ ಬಂದಾಗ ಜ್ಞಾನ ಇರಲಿಲ್ಲ, ಮೂಗಲ್ಲಿ ತಲೆಯಲ್ಲಿ ಫುಲ್ ಬ್ಲಡ್ ಇತ್ತು. ಸೊ ಇವತ್ತು ನಮ್ಮ ಮಗು ನಮ್ಮ ಕೈಲಿದೆ ಅಂದರೆ ನಾವು ಸ್ಪರ್ಶಾಗಿ ತುಂಬ thanks ಹೇಳೋಕೆ ಇಷ್ಟಪಡ್ತೀವಿ.
thank you.
ಹೋಗುತ್ತೆ, ಅದು ಬೇರೆ ವಿಚಾರ. ಬಟ್ ಆ ಟೈಮ್ ಕರೆಕ್ಟಾಗಿ ಕೋಆಪ್ರೇಟ್ ಮಾಡಿ ನೀಟಾಗಿ, ಇಲ್ಲ ಹಿಂಗೆ ಆಗುತ್ತೆ ಹಿಂಗೆ ಆಗುತ್ತೆ, ನೀವು ಆರಾಮಾಗಿ ತಲೆ ಕೆಡಿಸ್ಕೊಂಬೇಡಿ. ತುಂಬಾ ಭಯ ಇತ್ತು, ಏನಾಗುತ್ತೆ ಏನಾಗುತ್ತೆ ಅಂತ. ಸೊ ಮಗು ಆರಾಮಾಗಿದೆ ಸರ್.
ನಿಮ್ಮ ಮಗು ಹೆಸರು ಸರ್? ಮಗು ಎಷ್ಟು?
ಎಷ್ಟು ವರ್ಷ ಮಗು?
ಐದು ವರ್ಷ.
ನಿಮ್ಮ ಹೆಸರು sir? Okay sir, thank you.
Open ಮಾಡಿದ್ದು ಉದ್ದೇಶ ಏನಂತ ಹೇಳಿದ್ರೆ, ಸೊ ಗೋಲ್ಡನ್ ಅವರ್ ಅಂತಕ್ಕಂಥ ಒಂದು ಕಾನ್ಸೆಪ್ಟಿಂದ. ಗೋಲ್ಡನ್ ಅವರ್ ಅಂದರೆ ಯಾವುದೇ ಒಂದು ಮನುಷ್ಯನಿಗೆ ಅಪಘಾತ ಆದ ಸಂದರ್ಭದಲ್ಲಿ ಒಂದು ಗಂಟೆ ಒಳಗಡೆ ಅವರು ಆಸ್ಪತ್ರೆ ತಲುಪಿದ್ರೆ ಅವರಿಗೆ ಚಿಕಿತ್ಸೆ ಫಲಕಾರಿಯಾಗೋದ್ರಲ್ಲಿ, ಯಶಸ್ವಿಗೊಳಿಸೋದ್ರಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ಒಂದು ವಿವರ. ಸೊ ಇದ್ರ ಪ್ರಕಾರ ಹೋದಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾವು ಆಸ್ಪತ್ರೆ ಓಪನ್ ಮಾಡಿದ್ಮೇಲೆ ಇದುವರೆಗೂ ಸುಮಾರು ಇಪ್ಪತ್ತೈದು ಪೇಷಂಟ್ಸ್. ಆದರೆ ಇನ್ನೂ ಹೆಚ್ಚಿನ ಮಾಹಿತಿ ಹೆಚ್ಚಿನ ಜನಗಳಿಗೆ ಗೊತ್ತಿಲ್ಲದೆ ಇದ್ರೂ ಹೈವೇ ಆಗಿರೋದ್ರಿಂದ, ಮುಖ್ಯ ರಸ್ತೆ ಆಗಿರೋದ್ರಿಂದ ಆಕ್ಸಿಡೆಂಟ್ ಆದವರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನಗಳು ಇಲ್ಲಿ ಆ ವಿತಿನ್ ಒನ್ ಅವರ್ and golden concept ಇತ್ತಲ್ವ, ಆ ಒಂದು ಸಮಯದಲ್ಲೇ ನಮಗೆ ರೀಚ್ ಆದರು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಎಷ್ಟೋ ಜನ, ಅಂದರೆ ಸುಮಾರು ಇಪ್ಪತ್ತೈದು ಜನಗಳಷ್ಟು ಅನ್ಕಾನ್ಷಿಯಸ್, ಅಂದರೆ ಬಂದಲ್ಲಿ ಅನ್ಕಾನ್ಷಿಯಸ್ ಆಗಿ ಹೆಡ್ ಇಂಜುರಿ ಆಗಿ ಪಾಲಿಟ್ರಾಮಾ ಅಂತೀವಿ, ಅಂದರೆ ಮೋರ್ ದೆನ್ ಟೂ ಪಾರ್ಟ್ಸ್ ಅಂತಂದರೆ ಈಗ ಹೆಡ್ ಇಂಜುರಿ ಆಗಿರುತ್ತೆ, ಚೆಸ್ಟ್ ಇಂಜುರಿ ಆಗಿರುತ್ತೆ, ಕಾಲು ಮುರಿದಿರುತ್ತೆ, ಈ ಥರ. ಸೊ ಪಾಲಿಟ್ರಾಮಾ ಪೇಷಂಟ್ಸೇ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಅನ್ಕಾನ್ಷಿಯಸ್ ಸ್ಟೇಟಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ರಿಕವರಿ ಆಗಿದ್ದಾರೆ, ಅಂದರೆ ಗುಣಮುಖರಾಗಿ ಮನೆಗೆ ಹೋಗಿದ್ದಾರೆ. ಈಗ ಸದ್ಯಕ್ಕೆ ಅದೇ ಥರ ಪಾಲಿಟ್ರಾಮಾ ಆಗಿರ್ತಕ್ಕಂಥವ್ರು ಇವಾಗಲೂ ಇನ್ನೂ ಆರು ಜನ ಪೇಷಂಟ್ಸು ಹಾಸ್ಪಿಟ್ಲಲ್ಲಿ ಇದ್ದಾರೆ, ಗುಣಮುಖರಾಗ್ತಾ ಇದ್ದಾರೆ. ಅದರಲ್ಲಿ ನಾಲ್ಕು ಜನ ಈಗಲೂ I C ಯುಲಿದ್ದಾರೆ, ಸೊ ಇಬ್ಬರು ವಾರ್ಡಲ್ಲಿದ್ದಾರೆ. ಸೊ ಇವತ್ತು ಬಹು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಮಗು ಇದೇನಾಗ್ಬಿಡುತ್ತೆ, ಈಗ ಯಾರಾದರೂ ಪೇಷಂಟ್ನ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಲಾ ಪ್ರಕಾರನೇ ಅವ್ರೇನು ರೆಸ್ಪಾನ್ಸಿಬಿಲಿಟಿ ಸಂಬಂಧ ಇಲ್ಲ, ಅವ್ರು ಕೋರ್ಟ್ಗೆ ಹೋಗ್ಬೇಕು, ಹೇಳಿಕೆ ಕೊಡಬೇಕಂದ್ರೆ ಇದೇನಿಲ್ಲ. ಕರ್ಕೊಂಬಂದು ಸೇರಿಸ್ತಾರೆ, ಅವ್ರ ಡೀಟೇಲ್ಸ್ ಕೊಟ್ಟ ಮೇಲೆ ಈ ಥರ ಆಯ್ತು ಅಂದರೆ ಅವ್ರ ಪಾಡು ಮನೆಗೆ ಹೋಗ್ಬೋದು, ಅವ್ರಿಗೆ ಸಂಬಂಧ ಇಲ್ಲ. ಏನೇ ಇದ್ರೂ ಹಾಸ್ಪಿಟ್ಲ್ ಬಂದಮೇಲೆ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ನೆಕ್ಸ್ಟ್ ಅವ್ರ ಅಟೆಂಡರ್ ಬಂದಮೇಲೆ ಏನಿರುತ್ತೋ ಅವ್ರ ಅಟೆಂಡರ್ ಅದು ಕ್ಯಾರಿ ಓವರ್ ಮಾಡ್ಕೊತಾರೆ. ಈ ಒಂದು ವಿಷಯ ಜನಗಳಿಗೆ ಮುಟ್ಲಿ ಅಂತ ಒಂದು ಮಾತು. ಎರಡನೇ ಮಾತು, ನಮ್ಮ ಒಂದು ಆಸ್ಪತ್ರೆ ಇದರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಯಾವುದೇ ಒಂದು ಎಮರ್ಜೆನ್ಸಿ ಕೇರ್ ಆಗಿರಲಿ, ನ್ಯೂರೋ ಆಗಿರಲಿ, ಪಾಲಿಟ್ರಾಮಾ ಆಗಿರಲಿ, ಸೊ ಎಲ್ಲ ನಾವು ಟ್ವೆಂಟಿ ಫೋರ್ ಅವರ್ಸ್ ನಾವು ಚಿಕಿತ್ಸೆ ಕೊಡೋದಕ್ಕೆ ನಮಗೆ ವ್ಯವಸ್ಥಿತವಾದ ಒಂದು ಅನುಕೂಲಕರವಾದ ವಾತಾವರಣ ಇದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಅದೇ ರೀತಿ ಪೇಷಂಟ್ ಮಾಹಿತಿ ಪ್ರಕಾರ ಫಸ್ಟ್ ಅಟೆಂಡ್ ಮಾಡಿದ್ದು, ಬಂದ ತಕ್ಷಣ ಎಮರ್ಜೆನ್ಸಿ ಅಟೆಂಡ್ ಮಾಡಿದ್ದು ನಮ್ಮ ಇಂಟೆನ್ಸಿವಿಸ್ಟು. ಸೊ ಅವ್ರು ಸ್ವಲ್ಪ ಮಾತಾಡ್ತಾರೆ ಆಗಿರುತ್ತೆ, ಎಲ್ರಿಗೂ ನಮ್ಗೆ ಗೊತ್ತಿರುತ್ತೆ ಯಾವ ಥರ ಆಗುತ್ತೆ. ಒಂದು ಮಗುಗೆ ಹೆಡ್ ಇಂಜುರಿ ಆಗಿರುತ್ತೆ ಮತ್ತು ಕೈ ಮುರಿದಿರುತ್ತೆ ಅಂತ ಹೇಳಿದ್ರೆ ಯಾವ ಥರ ಇರುತ್ತೆ ಮನೆಯವ್ರಿಗೆ ಅಂತ. ಸೊ ಏನಾಗುತ್ತೆ, ಒಂದು ದಿವಸ ಮೂರು ದಿವಸದ ಹಿಂದೆ ಆ ಮಗುವನ್ನು ನಮ್ಮ ಆಸ್ಪತ್ರೆಗೆ ತೊಗೊಂಬಂದಲ್ಲಿ ಅವ್ರಿಗೆ ಪ್ರಜ್ಞೆ ಇರೋದಿಲ್ಲ, ಬಿ ಪಿ ನೋಡಿದ್ರೆ ಬಿ ಪಿನೂ ರೆಕಾರ್ಡ್ ಆಗ್ತಾ ಇರೋದಿಲ್ಲ, ಹಾರ್ಟ್ ನೋಡಿದ್ರೆ ಹಾರ್ಟ್ ಬೀಟ್ ಆಲ್ರೆಡಿ ಕಮ್ಮಿ ಆಗಿರುತ್ತೆ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಅವರು ಯಾಕಂದರೆ ಬೇಗ ಬಂದರು, ಅದು ಒಂದು ಒಳ್ಳೆಯ ಕಾನ್ಸೆಪ್ಟ್ ನಮಗೆ. ಸೊ ನಾವೇನು ಮಾಡಿದ್ವಿ, ಆಗಲ್ಲ ಅಂತ ಹೇಳೋಕೆ ಹೋಗಲಿಲ್ಲ. ಆಗ ಏನು ಬಿ ಪಿ ಸಿಗ್ತಿಲ್ಲ, ಪಲ್ಸ್ ಸಿಗ್ತಿಲ್ಲ ನಮಗೆ, ಅನ್ಕಾನ್ಷಿಯಸ್ ಬೇಬಿ, ಅವಾಗ ಏನು ಮಾಡಬೇಕು, ಇಮಿಡಿಯೇಟ್ಲಿ ರಿಸಸ್ಟೇಷನ್ ಅಂತ ಮಾಡ್ಕೋಬೇಕು. ನಾವು ರಿಸಸ್ಟೇಷನ್ ಮಾಡ್ಕೊಂಡ್ವಿ, ಇಮಿಡಿಯೇಟಾಗಿ ವೆಂಟಿಲೇಟರ್ ಸಪೋರ್ಟ್ ಕೊಟ್ವಿ ಅವ್ರಿಗೆ. ಸೊ ಏನಕ್ಕೆ ಅದೆಲ್ಲ ಕೊಟ್ವಿ ಅಂತ ಹೇಳಿದ್ರೆ, ನಮ್ಮ ಕಡೆ ಅದೆಲ್ಲ ವೆಲ್ ಬ್ಯಾಕಪ್ ಇತ್ತು, ಅಂದರೆ ಆ ಯಾವಾಗಲೂ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ಗೆ ನಮ್ಮಲ್ಲಿ ಏನಾಗಿದೆ, ಇಂಟೆನ್ಸಿವಿಸ್ಟ್ ಅಂತ ಇರ್ತಾರೆ, I C you doctor ಇರ್ತಾರೆ, ಇಂಟೆನ್ಸಿವಿಸ್ಟು. ಸೊ ಅದೇನಾಗುತ್ತೆ ನಮ್ಗೆ ಅದಕ್ಕೆ ಅಂದರೆ ಆ ಒಂದು ನಿಟ್ಟಿನಲ್ಲಿ ಸ ಚಿಕಿತ್ಸೆ ಕೊಡೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಆವಾಗ ಕಂಡೀಷನ್ ಇಮಿಡಿಯೇಟಾಗಿ ವೆಂಟಿಲೇಟರ್ ತೊಗೊಂಡು I C shift ಮಾಡ್ಕೊಂಡು ಏನೇನು ಟ್ರೀಟ್ಮೆಂಟ್ ಬೇಕೆಲ್ಲ ಮಾಡ್ಕೊಂಡಲ್ಲಿ ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ತಲೆಗೆ ಏಟು ಬಿದ್ದಿತ್ತು ಮತ್ತು ಕೈಗೆ ಫ್ರ್ಯಾಕ್ಚರ್ ಆಗಿತ್ತು. ಸೊ ಆ ಒನ್ ಅವರ್ ಒಳಗಡೆ ರೀಚ್ ಆಗಿದ್ದಕ್ಕೆ ಅದು ನಾವು ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಆ ಪ್ರಕಾರ ಕೊಟ್ಟಿದ್ದಕ್ಕೆ ಸೊ ಬೇಬಿ ಏನಾಯಿತು, ವಿತಿನ್ ಒನ್ ಡೇಲೇ ರೆಸ್ಪಾನ್ಸ್ ಕೊಡೋಕೆ ಸ್ಟಾರ್ಟ್ ಆಯಿತು, ಕಣ್ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಬೇಬಿದು. ಸೊ ಆಮೇಲೆ ಒಂದು ಎರಡು ದಿನದಲ್ಲಿ ಏನು ಮಾಡಿದ್ವಿ, ವಾರ್ಡ್ಗೆ ಶಿಫ್ಟ್ ಮಾಡ್ಕೊಂಡ್ವಿ. ಸೊ ಈಗ ಆಲ್ರೆಡಿ ಈಗ ಮೂರು ನಾಲ್ಕನೇ ದಿನ ಇವತ್ತು. ಸೊ ಬೇಬಿ ಆರಾಮಾಗಿ ಮಾತಾಡ್ತಿದ್ದಾಳೆ, ಊಟ ಮಾಡ್ತಿದ್ದಾಳೆ. ಈಗ ನಿನ್ನೆಯಿಂದನೇ ಊಟ ಸ್ಟಾರ್ಟ್ ಮಾಡಿದ್ವಿ ಅವ್ರು ಕೊಡೋದಕ್ಕೆ, ಬಾಯಲ್ಲೇ ಊಟ ಮಾಡ್ತಿದ್ದಾಳೆ. ಸೊ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಐದು ಗಂಟೆಗೆ ಡಿಸ್ಚಾರ್ಜ್ ಅಂತ ಹೇಳಿದ್ವಿ ಅವ್ರಿಗೆ, ಇವಾಗ ಡಿಸ್ಚಾರ್ಜ್ ಮಾಡ್ಕೊತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ, ಹೈವೇಲಿರ್ತಕ್ಕಂಥ ನಮ್ಮದೇ ಕೋಲಾರ, ಈ ಕಡೆ ಮಾಲೂರು, ಚಿಂತಾಮಣಿ ಭಾಗದ ಜನಗಳಿಗೆ ಏನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲೇ ಆದರೂ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆದಲ್ಲಿ ಆದಷ್ಟು ಬೇಗ ಎಲ್ಲಿ ನಮಗೆ ಟ್ರಾಮಾ ಸೆಂಟರ್ ಸಿಗುತ್ತೆ, ಎಲ್ಲಿ ನಮಗೆ ವೆಲ್ ಎಕ್ವಿಪ್ಡ್ ಟ್ರಾಮಾ ಸೆಂಟರ್ ಇರುತ್ತೆ, ಅಲ್ಲಿಗೆ ರೀಚ್ ಮಾಡಿಸೋದು ಇಂಪಾರ್ಟೆಂಟು. ಏನಕ್ಕೆ ಅಂತ ಹೇಳಿದ್ರೆ, ಕೆಲವ್ರು ಅನ್ಕೊತಾರೆ ನಾನೇನಾದರೂ ತೊಗೊಂಡೋದ್ರೆ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ. ಕೆಲವು ಏನಂದರೆ ಯಾರೋ ನೋಡ್ತಾರೆ ಆಕ್ಸಿಡೆಂಟ್ನ, ಯಾರೂ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಬಿಡೋರಿಲ್ಲ ರಾತ್ರಿ ಏನಾದರೆ. ಆ ಒಂದು ಭಯ ಪಡಬೇಕಾಗಿರೋದು ಅವಶ್ಯಕತೆ ಇಲ್ಲ. ಏನಕ್ಕಂದರೆ ಯಾವುದೇ ಸಮಯದಲ್ಲಿ ಅವ್ರಿಗೆ ಅಟೆಂಡರ್ಸ್ ಇಲ್ಲ ಅಂತ ಹೇಳಿದ ಸಮಯದಲ್ಲಿ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸಿದ್ರೆ ಹಾಸ್ಪಿಟ್ಲಲ್ಲಿ ಯಾವತ್ತೂ ಯಾರು ಕೆಲವೊಂದ್ರ ಬಗ್ಗೆ ಎಲ್ಲ ಈಗ ನಮ್ಮ ಹಾಸ್ಪಿಟ್ಲ್ ತೊಗೊಂಡ್ರೆ ನಾನು ಹೇಳ್ಬಹುದು, ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವುದೇ ಆಗಲಿ, ಹಗಲಾಗಲಿ ನೈಟ್ ಆಗಲಿ ಆಸ್ಪತ್ರೆಗೆ ಬಂದರು ಅಂತ ಹೇಳಿದ್ರೆ ಅವ್ರು ಯಾರು ಅಟೆಂಡ್ ಇಲ್ಲ ಅಂತ ಹೇಳಿದ್ರು ಅವ್ರನ್ನ ಅಡ್ಮಿಟ್ ಮಾಡ್ಕೊತೀವಿ, ಅವ್ರಿಗೆ ಚಿಕಿತ್ಸೆ ಕೊಡ್ತೀವಿ. ನೆಕ್ಸ್ಟು ಅವ್ರು ಬರೋ ಅಟೆಂಡ್ ಬರೋರು ವೆಯ್ಟ್ ಮಾಡ್ತೀವಿ, ಅವ್ರಿಗೇನು ದುಡ್ಡಿನ ಮುಖ ನೋಡೋದಿಲ್ಲ. ಅವ್ರು ಅಟೆಂಡ್ ಬಂದಮೇಲೆ ವೆಯ್ಟ್ ಮಾಡಿದ್ಮೇಲೆ ಏನು ಮಾಡ್ತೀವಿ, ಈ ಥರ ಇದೆ ನಿಮಗೆ, ಈ ಥರ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಈ ಥರ ಸ್ಟೇಬಲ್ ಆಗಿದ್ದಾರೆ, ನೆಕ್ಸ್ಟ್ ಆಪ್ಷನ್ನು ನಿಮ್ಮ ಕಡೆ ಹಣಕಾಸಿನ ವ್ಯವಸ್ಥೆ ಆಗೋಂಗಿದ್ರೆ ಇಲ್ಲಿ ಕಂಟಿನ್ಯೂ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೋದು, ಇಲ್ಲ ಮೆಡಿಕಲ್ ಕಾಲೇಜ್ ಕರ್ಕೊಂಡು ಹೋಗ್ಬೋದು, ಇಲ್ಲ ನೀವು ಪ್ರೆಫರಬಲಿ ನಮಗೆ ಕಾರ್ಪೊರೇಟ್ ಹಾಸ್ಪಿಟಲ್ ಬೇಕಿತ್ತು ಅನ್ನೋಂಗಿದ್ರೆ ನೀವು ಅಲ್ಲಿ ಕರ್ಕೊಂಡು ಹೋಗ್ಬೋದು ಅಂತ ನಾವು ಆಪ್ಷನ್ ಕೊಟ್ಬಿಡ್ತೀವಿ ಅವ್ರಿಗೆ. ಆ ಥರ ಆಪ್ಷನ್ ಕೊಟ್ಟ ಮೇಲೆ ಅವ್ರು ಇಲ್ಲೇ ಕಂಟಿನ್ಯೂ ಮಾಡೋಂಗಿದ್ರೆ ಕಂಟಿನ್ಯೂ ಮಾಡ್ಕೊತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಈ ಒಂದು ಕನ್ಸೆಪ್ಟ್ ನನಗೆ ಎಲ್ರಿಗೂ ಗೊತ್ತಿರಲಿ. ಈಗ ಸರ್ಕಾರದ ಕಡೆಯಿಂದ.